ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಹಾಲು ಉತ್ಪಾದಕ ಸಹಕಾರಿ ಸಂಘದ ಚುನಾವಣೆ ನಡೆದಿದ್ದು, ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಸ್ಥಾಪನೆಗೊಂಡ ಈ ಸಂಘವು ಆ, ಸಂಸ್ಥಾಪಕರಾಗಿ ಪಾಸಗೌಡ ಉಮ್ಮನಗೌಡ ಪಾಟೀಲ್ ಅವರು ಈ ಸಂಘವನ್ನು ಮುನ್ನಡೆಸ್ಕೊಂಡು ಬಂದಿದ್ರು. ಅದೇ ಥರ ಈ ಸಲ ಆ, ಚುನಾವಣೆ ಏಳು ಕ್ಷೇತ್ರಕ್ಕಾಗಿ ಜ ಸಾಮಾನ್ಯ ಕ್ಷೇತ್ರದ ಏಳು ಕ್ಷೇತ್ರಕ್ಕೆ ಚುನಾವಣೆ ನಡೆದಿದ್ದು, ಬರೀ ಒಂದ ಕ್ಷೇತ್ರ ಒಂದು ಸೀಟಿನ ಸಲುವಾಗಿ ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲಿ ಏಳು ಜನ ಆಯ್ಕೆಯಾಗಿದ್ದಾರೆ. ಎಲ್ಲ ಮುತ್ತೂರಿನ ಗ್ರಾಮದ ಸಮಸ್ತ ಹಾಲು ಉತ್ಪಾದಕರು ಹಾಗೂ ಗುರು ಹಿರಿಯರು ಎಲ್ಲರೂ ಸಹಕಾರ ಕೊಂಟ್ ಕೊಟ್ಟ ಅಲ್ಲಿ ಹಿಡಿದು ಇಲ್ಲಿ ತನ ಈ ಸಂಘವನ್ನು ನಡ್ಸ್ಕೊಂಡ್ ಬಂದಾರ. ಇನ್ನು ಮುಂದನೂ ಈ ತರ ಸಂಘ ನಡ್ಸ್ಕೊಂಡು ಹೋಗ್ತಾರ ಅಂತ ಹೇಳಿ ಆ, ನಾನು ಮಹಾಲಿಂಗ ನಿಂಗಪ್ಪ ದನ್ಗರ್ ಹಿಂದಿನ ಅಧ್ಯಕ್ಷರು ಹಾಗೂ ಸದಸ್ಯರಾಗಿ ಈ ಸಂಘದಲ್ಲಿ ಕೆಲಸ ಮಾಡಿರ್ತೇನೆ. ಆದ್ದರಿಂದ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ ಈ ಸಂಘವು ಇದೇ ರೀತಿ ಮುನ್ನಡೆಯಲಿ ಅಂತ ಹೇಳಿ ಈ ಸಲ ಈಗೇನು ಆರಿಸಿ ಬಂದಾರ ಇವ್ರಿಗೆಲ್ಲರಿಗೂ ಒಂದ ಆ, ಆಮ್, ಸೂಚನೆ ಕೊಡುವುದು ಏನಂದ್ರ, ಈಗ ಹೆಂಗ್ ಹಿಂದೆ ಎಲ್ಲಾರು ಅದನ್ನ ಮುನ್ನಡೆಸ್ಕೊಂಡ್ ಬಂದಾರಲ್ಲ, ಅದೇ ರೀತಿ ಈ ಆರಿಸಿ ಬಂದ ಸದಸ್ಯರು ಎಲ್ಲರೂ ಹದಿಮೂರು ಜನ ಎಲ್ಲರೂ ಕೂಡಿ ಆ ಸಂಘವನ್ನ ಸರಿಯಾಗಿ ಮುನ್ನಡೆಸ್ತೀರಿ ಅಂತೇಳಿ ಗ್ರಾಮದ ಜನ ತಮ್ಮ ಮ್ಯಾಲ ವಿಶ್ವಾಸ ಇಟ್ಟಾರ. ಐದು ವರ್ಷಗಳವರೆಗೆ ತಾವು ಈ ಸಂಘವನ್ನು ಸರಿಯಾಗಿ ಮುನ್ನಡೆಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.